ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS CHANNEL. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ವಿಜ್ಞಾನಿಗಳು ಆಸಕ್ತಿ ತೋರಿ: ವಿಜ್ಞಾನಿ ಡಿ.ಆರ್.ಡಿ.ಒ ಪುಣೆ ಶುಭೋದಯಕುಮಾರ್ ನಾಯಕ್ ಸಲಹೆ. ಬೀದರ್: ಭಾಲ್ಕಿ ತಾಲೂಕಿನ ಪಂಚಶೀಲ ಶಿಕ್ಷಣ ಸಂಸ್ಥೆ ಕೇಸರ್ ಜವಳಗಾಂವ್ ಗ್ರಾಮ ಸಂಗಮೇಶ್ವರ್ ಪ್ರೌಢಶಾಲೆಯಲ್ಲಿ 29-1-2025ರಂದು ಬೆಂಗಳೂರಿನ ಡಿಆರ್‌ಡಿಒ ದ ಪ್ರತಿಷ್ಠಿತ ತತ್ವಜ್ಞಾನಿ ಮತ್ತು ಅದೇ ಶಿಕ್ಷಣ ಸಂಸ್ಥೆಯ ಹೆಮ್ಮೆಯ ಹಳೆ ವಿದ್ಯಾರ್ಥಿಯಾದ ಗೌರವಾನ್ವಿತ ವಿದ್ಯಾವತಿ ಎಸ್. ರಾಠೋಡ್ ನಾಯಕ್ ಜೊತೆ ಡಿಆರ್‌ಡಿಒ ಪುಣೆ ಪ್ರಖ್ಯಾತ ವಿಜ್ಞಾನಿ ಮತ್ತು ನಿರ್ದೇಶಕರು ಸುಬೋಧ್ ಕುಮಾರ್ ನಾಯಕ್ ಅವರ ಸಂಗಮೇಶ್ವರ್ ಪ್ರೌಢಶಾಲೆಗೆ ಭೇಟಿ ನೀಡಿದ್ದರು. ಅವರು ಈ ಭೇಟಿಯ ಶಾಲೆಯ ಸಮುದಾಯಕ್ಕೆ ಗಮನಾರ್ಹ ಹಾಗೂ ಸುಸಂದರ್ಭ ಮತ್ತು ಸ್ಫೂರ್ತಿಯನ್ನು ನೀಡಿತು. ಶಾಲೆಯ ಮಕ್ಕಳು ಮುಖ್ಯ ಗುರುಗಳಾದ ಸತೀಶ್ ಗುಜೇರ್ ಅವರು ಗೌರವಪೂರ್ವಕವಾಗಿ ವಿಜ್ಞಾನಿಗಳು ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಗೌರವಾನ್ವಿತ ವಿಜ್ಞಾನಿಗಳಾದ ಶ್ರೀಮತಿ ವಿದ್ಯಾವತಿ ಎಸ್. ಠಾಕೂರ್ ನಾಯಕ್ ಮತ್ತು ಅವರು ತಮ್ಮ ಶಾಲಾ ದಿನಗಳ ನೆನಪುಗಳು ಮತ್ತು ಅನುಭವಗಳನ್ನು ವಿದ್ಯಾರ್ಥಿಗಳೊಂದಿಗೆ ಮತ್ತು ಶಿಕ್ಷಕರೊಂದಿಗೆ ಹಂಚಿಕೊಂಡರು. ಜೊತೆಗೆ ಪ್ರತಿ ಮಗು ತನ್ನದೇ ಆದ ಕೌಶಲ್ಯ ಮತ್ತು ಬುದ್ಧಿ ಶಕ್ತಿ ಹೊಂದಿದ್ದು ಶಿಕ್ಷಕರು ಗುರುತಿಸಿ ಶೈಕ್ಷಣಿಕ ಚಟುವಟಿಕೆಗೆ ಪ್ರೋತ್ಸಾಹಿಸಿದರೆ ಮಗುವಿನ ಶೈಕ್ಷಣಿಕ ಗುಣಮಟ್ಟ ವೃದ್ಧಿಸುತ್ತದೆ ಎಂದು ಹೇಳಿದರು. ನಂತರ ಮಾತನಾಡಿದ ಗೌರವಾನ್ವಿತ ವಿಜ್ಞಾನಿಗಳಾದ ಶ್ರೀ ಸುಬೋಧ್ ಕುಮಾರ್ ನಾಯಕ್ ಅವರು ಶಾಲೆಯ ಶಿಕ್ಷಕರ ಸಮುದಾಯ ಮಕ್ಕಳ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ವಿದ್ಯಾರ್ಥಿಗಳು ಶೈಕ್ಷಣಿಕ ಮತ್ತು ಪಠ್ಯೇತರ ಚಟುವಟಿಕೆಗಳು ಗುಣಮಟ್ಟದಿಂದ ಕೂಡಿದೆ ಎಂದರು. ಭವಿಷ್ಯದ ವಿಜ್ಞಾನಿಗಳು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ವಿಜ್ಞಾನಿಗಳಲ್ಲಿ ಮೂಲ ವೈಜ್ಞಾನಿಕ ವಿಜ್ಞಾನ ಹಾಗೂ ಸಂಶೋಧನೆಗಳಲ್ಲಿ ತೊಡಗಿಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಎಂದರು. ಭಾರತದಲ್ಲಿ ವಿಜ್ಞಾನಿಗಳಾಗಿ ಮುಂದೆ ಬರುವ ಸಂಖ್ಯೆ ಅತ್ಯಂತ ಕಡಿಮೆ ಇದೆ. ಸುಮಾರು 120 ಕೋಟಿ ಜನಸಂಖ್ಯೆ ಹೊಂದಿರುವ ಈ ದೇಶದಲ್ಲಿ ವಿಜ್ಞಾನಿಗಳಾಗಿರುವ ಸಂಖ್ಯೆ ಕೇವಲ 1.5%ರಷ್ಟು ಮಾತ್ರ ಇದೆ. ಅಂದರೆ ಅಮೆರಿಕದಲ್ಲಿ ಇದರ ಪ್ರಮಾಣ ಸಂಖ್ಯೆ 58ರಷ್ಟು, ಜಪಾನ್ನಲ್ಲಿ 48ರಷ್ಟು ಹಾಗೂ ಚೀನಾದಲ್ಲಿ 42ರಷ್ಟು ವಿಜ್ಞಾನಿಗಳಾಗಿದ್ದಾರೆ. ಇಂತಹ ಬದಲಾವಣೆಗಳನ್ನು ನಮ್ಮಲ್ಲಿಯೂ ಕೂಡ ಕಾಣಬೇಕಾಗಿದೆ ಎಂದು ತಿಳಿಸಿದರು. ನಂತರ ಮಕ್ಕಳೊಂದಿಗೆ ಸಂವಾದ ನಡೆಸಿ ಮಕ್ಕಳ ಎಲ್ಲ ಪ್ರಶ್ನೆಗಳಿಗೆ ಮನವರಿಕೆ ಆಗುವಂತೆ ಉತ್ತರಿಸುವ ಮೂಲಕ ಮಕ್ಕಳಿಗೆ ವಿಜ್ಞಾನದ ಬಗ್ಗೆ ಹೆಚ್ಚಿನ ಆಸಕ್ತಿ ಮೂಡಲು ಕಾರಣರಾದರು. ಈ ಸಂದರ್ಭದಲ್ಲಿ ಶಾಲೆ ಶಿಕ್ಷಕರಾದ ಶ್ರೀ ಭೀಮಾ, ಶ್ರೀ ಸಂಜೀವ್ ಕುಮಾರ್, ಶ್ರೀ ರತ್ನಪ್ಪ, ಶ್ರೀ ಪ್ರಭಾವತಿ ರೊಟ್ಟೆ, ಸಾಯಿನಾಥ್ ಗೋರೆ, ಶ್ರೀ ಮಹೇಶ್ ನವಾಡೆ, ಶ್ರೀಮತಿ ಅಶ್ವಿನಿ, ಶ್ರೀಕಾಂತ್ ಮಹಾದೇವ್ ವಾರ್ಗೆ, ವಿಮಲ್ ಸೂರ್ಯಕಾಂತ್, ಶ್ರೀ ಪ್ರಭುರಾವ್, ಶ್ರೀ ಮಾಧವರಾವ್ ತಾಂಬುಲೆ, ಬಾಬುರಾವ್ ಕರ್ಕಲೆ, ಶ್ರೀ ಚಂದ್ರಪ್ಪ ಕರ್ಕಲೆ, ಮಾರುತಿ ಸಗರ್, ರಮೇಶ್ ಕಾಣೇಕರ್, ವಿಜಯಲಕ್ಷ್ಮಿ ಪೂಜಾರಿ, ಧರ್ಮವೀರ್ ಪಾಟೀಲ್, ಪಂಡಿತ್ ಕೋಳಾರ್ಕರ್, ಶ್ರೀ ದತ್ತಾತ್ರೇಯ, ಇಂದ್ರಜಿತ್ ಗುಪ್ತಾ, ಉತ್ತಮ್ ವಾರ್ಗೆ, ಶ್ರೀಧರ್, PSI Shri Dilip Kumar Gante, Shri Ramesh Dhole ಇತರರು ಉಪಸ್ಥಿತರಿದ್ದರು.